ಗಾಂಧೀಜಿ ರಾಜರ್ಷಿ ಅಂತ ಅವರಿಗೆ ಬಿರುದು ಕೊಡಬೇಕಾದ್ರೆ Democracy ಕರ್ನಾಟಕಕ್ಕೆ ಬೇಕಾಗಿಲ್ಲ, ಮಹಾರಾಜರೇ ಸಾಕಾಗಿತ್ತು ಅಂತ ಹೇಳ್ತಾರೆ ಅವರು. ಅಂತ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ನಾಲ್ವಡಿಯವರ ಬಗ್ಗೆ ಅವರಿಂದ ಆದಂಥ ಲಾಭ, ಈ ಸಮಾಜಕ್ಕೆ ಆದಂಥ ಲಾಭ ನೋಡಿದ್ರೆ ಅವರಿಗೆ ನಾವು ಭಾಳ ಕೃತಜ್ಞರಾಗಿರಬೇಕಾಗಿತ್ತು. ಪ್ರತಿ ಹಳ್ಳಿನಲ್ಲಿ, ಪ್ರತಿ ಮನೆಯಲ್ಲೂ ಅವರ ಭಾವಚಿತ್ರ ಹಾಕ್ಕೊಂಡು ಫೋಟೋ ಪೂಜೆ ಮಾಡಬೇಕಾಗಿತ್ತು. ಅದಾಗಲಿಲ್ಲ. ನಾನು ಮಂಡ್ಯ ಜಿಲ್ಲೆಯವನು. ಮಹಾರಾಜರು ಅವರ ವಜ್ರ ವೈಡೂರ್ಯ ಅಲ್ಲನ್ನು ತಗೊಂಡು ಸೇಲ್ ಮಾಡಿ ಕನ್ನಂಬಾಡಿ ಕಟ್ಟೆ ಕಟ್ಸಿದ್ದು. ಆದರೆ ಅವ್ರಿಗೆ ಪೂಜನೀಯ ಆಗೋ ಬದಲು ನಾವು ಆದದ್ದೇನು, ಆ ಕಾಲದ ದಿವಾನ್ರುಗಳನ್ನ ಪ್ರತಿಮೆಗಳನ್ನ ಮಾಡಿ ಪೂಜೆ ಮಾಡಿ ನಮ್ಮ ತೀಟೆ ತೀರಿಸ್ಕೊಂಡು. ಅದು ಎಂಥ ದುರಂತ ಇದು, ಈ ಸಮಾಜದ ದುರಂತ ಇದು. ಮಹಾರಾಜರಿಗೆ ಸಲ್ಲಬೇಕಾದಂಥ ಅವ್ರ ಗೌರವ ಅವ್ರಿಗೆ ಸಲ್ಲಿಲ್ಲ, ಯಾರ್ಯಾರಿಗೂ ಸಲ್ತು. ಇತ್ತೀಚೆಗೆ ಸ್ವಲ್ಪ ಇತ್ತೀಚೆಗೆ ಈ ಪ್ರಜ್ಞೆ ಬರ್ತಾಯಿದೆ ಜನಗಳಿಗೆ. ಎಷ್ಟು ಅನುಭವ, ಎಷ್ಟು ಅವರಿಂದ ನಾವು ಪಡೆದಿರುವಂಥ ಇದು ಅದು ಇದು ಯೋಗ ಬೆನಿಫಿಟ್ಗಳು ಎಷ್ಟೊಂದು, ಒಂದ ಎರಡ ಕಟ್ಟೆಗಳ ಸುಮಾರು ಕಟ್ಟೆಗಳ, ವಾಣಿವಿಲಾಸ, ಕನ್ನಂಬಾಡಿ, ಸುಮಾರು ಇದು ಶಿವನ ಸಮುದ್ರ, KGFವರೆಗೆ ತೊಗೊಂಡೋದ್ರು. ಬೆಂಗಳೂರು ಲೈಟೇ ಇರಲಿಲ್ಲ ಆ ಕಾಲದಲ್ಲಿ. ಮೈಸೂರು ಯೂನಿವರ್ಸಿಟಿ, Kannada ಸಾಹಿತ್ಯ ಪರಿಷತ್ತು, ಮಹಿಳೆಯರಿಗೆ ಎಲ್ಲರಿಗೂ ಅವರ ಚಿಂತನೆ. 38 ವರ್ಷದೊಳಗೆ ಅವರು ಎಲ್ಲೆಲ್ಲಿ ಅಡಿ ಇಟ್ಟರೋ ಅಲ್ಲೆಲ್ಲ ಗಟ್ಟಿ ಅಡಿನೇ ಅದು. ಅದನ್ನು ಮರೆಯುವಾಗಿಲ್ಲ ನಾವು. ಆದರೆ ನಾವು ಯಾರ್ಯಾರನ್ನೋ ಎತ್ಕೊಂಡು ತಲೆ ಮೇಲೆ ಕೂಡಿಸ್ಕೊಂಡು ಮೆರೆದದ್ದಾಯಿತು. ಇರಲಿ, ಅವ್ರನ್ನ ಜ್ಞಾಪಿಸ್ಕೊಳ್ಳಿ, ಇಲ್ಲ ಅಂತಲ್ಲ. ಆದರೆ ಅದಕ್ಕೆ ಪ್ರೇರಣೆ ಕೊಟ್ಟವ್ರು ಯಾರು? ಮಹಾರಾಜರೇ. ಒಂದು ಸಾರಿ ಮೊರಾರ್ಜಿ ದೇಸಾಯಿಯವರು ನಮ್ಮ Kannada ನಾಡಿನ ಒಂದು ಸ್ಕೀಮ್ ಬಗ್ಗೆ ಅವರಿಗೆ ಭಾಳ ಖುಷಿಯಾಗಿ ಅದನ್ನು ಆಲ್ ಇಂಡಿಯಾ ಲೆವೆಲ್ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಒಂದು ಮೀಟಿಂಗ್ ಕರೀತಾರೆ ಚೆನ್ನೈನಲ್ಲಿ. ದೇವರಾಜ ಅರಸು ಅವರಿಗೆ ಅವರು ಕಂಗ್ರಾಲೇಟ್ ಮಾಡ್ತಾರೆ, ನಿಮ್ಮ ಸ್ಕೀಮ್ ಭಾಳ ಚೆನ್ನಾಗಿದೆ, ನಾವು ಆಲ್ ಇಂಡಿಯಾ ಲೆವೆಲ್ ಅದನ್ನ ಇಂಪ್ಲಿಮೆಂಟ್ ಮಾಡೋಕು ಅಂತ ಇದ್ದೀವಿ ಅಂತ. ದೇವರಾಜ ಅರಸು ಅವರು ಹೇಳ್ತಾರೆ, ಅವ್ರ ಹಿಂದ್ಗಡೆ DM ನಂಜುಂಡಪ್ಪನವ್ರು ಕೂತಿರ್ತಾರೆ. You congratulate not Arasu, you congratulate we S person secretary, planning secretary we sitting behind me ಅಂತಾರೆ. ಆದರೂ ಚೀಫ್ ಮಿನಿಸ್ಟರ್ ಆಗಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದು ದೇವರಾಜ ಅರಸು ಅವರೇ. ನಾನು ಅದಕ್ಕೋಸ್ಕರ ನಿನ್ನನ್ನು ನಾನು ಕಂಗ್ರಾಲೇಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು ಅಂತವ್ರು. ಅಲ್ಲ, ಇವ್ರ ದೊಡ್ಡ ಗುಣ, ಅವ್ರ ದೊಡ್ಡ ಗುಣ ನೋಡಿ ಹೇಗಿದೆ. ದೇವರಾಜ ಅರಸು ದೊಡ್ಡ ಗುಣನೇ. ಪ್ಲ್ಯಾನಿಂಗ್ ಸೆಕ್ರೆಟರಿಯಾಗಿ ನಂಜುಂಡಪ್ಪನವರು ಅದನ್ನು ಆ ಸ್ಕೀಮ್ ತಂದಿರ್ಬೋದು, ಬಟ್ ಆದರೆ ಇಂಪ್ಲಿಮೆಂಟ್ ಮಾಡಿ ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡವ್ರು ಯಾರು? ದೇವರಾಜ ಅರಸು ಅವರು. ಇವತ್ತು ದೇವರಾಜ ಅರಸು ಅವರ ಪ್ರತಿಮೆ ಹಾಕಿದ್ದೀವಿ, DM ನಂಜುಂಡಪ್ಪನವ್ರದ್ದೆಲ್ಲ ಹಾಕಿರೋದು. ಹಾಗಾಗಿ ಯಾರ್ಯಾರಿಗೆ ಗೌರವ ಸಲ್ಲಿಸಬೇಕೋ ಅವ್ರಿಗೆ ಸಲ್ಲಿಸಬೇಕು.
ನಾಲ್ವಡಿ ಯದುವಂಶಕ್ಕೆ ಬೆಲೆ ಬಂದದ್ದೇ ನಾಲ್ವಡಿಯವರಿಂದ. ಯಾವ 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 ಮಹಾರಾಜರು ಅಷ್ಟೊಂದು ಕೆಲಸ ಮಾಡಲಿಲ್ಲ. ಇಡೀ ಇಡೀ ಇಂಡಿಯಾದಲ್ಲಿ, ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ ಎಷ್ಟು ರಾಜರುಗಳಿದ್ದರು ಎಲ್ಲ ಮೆರೆದಿದ್ದಾರೆ. ಇಷ್ಟು ಕೆಲಸ ಯಾರೂ ಮಾಡಲಿಲ್ಲ. ಗಾಂಧೀಜಿ ರಾಜರ್ಷಿ ಅಂತ ಅವರಿಗೆ ಬಿರುದು ಕೊಡಬೇಕಾದ್ರೆ Democracy ಕರ್ನಾಟಕಕ್ಕೆ ಬೇಕಾಗಿಲ್ಲ, ಮಹಾರಾಜರೇ ಸಾಕಾಗಿತ್ತು ಅಂತ ಹೇಳ್ತಾರೆ ಅವರು. ಅಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅಂಥ ಒಂದು ಪ್ರಶಸ್ತಿಯನ್ನು ನಾವು ಭಾಳ ಸಂತೋಷದಿಂದ ರಾಮೇಗೌಡರದನ್ನು ಇಟ್ಟಿದ್ದಾರೆ. 25 ವರ್ಷ ಮೊದಲನೇ ಪ್ರಶಸ್ತಿನ ನಾವು ಕೊಟ್ಟದ್ದು ಮಹಾರಾಜರ ಅವರ ಆಶಯವನ್ನು, ಸಂವಿಧಾನದ ಆಶಯವನ್ನು ಅದನ್ನು ಯಾರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಈ ಅಭಿಯಾನದ ಮುಖಾಂತರ, ಸಂವಿಧಾನದ ಅಭಿಯಾನದ ಮುಖಾಂತರ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇರ್ತಕ್ಕಂಥ ನಾಗಮೋಹನ್ ದಾಸ್ ಅವ್ರಿಗೆ ಕೊಡಬೇಕು ಅಂತ ನಾವು ಭಾಳ ಅವಿರೋಧವಾಗಿ ಆಯ್ಕೆ ಮಾಡ್ದೋ, ಅವ್ರು ಕೊಟ್ಟಿದ್ದೀವಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.